ದರ್ಶನ್ ವಿರುದ್ಧ ಇನ್ನು ತೀವ್ರಗೊಂಡಿದೆ ಆಕ್ರೋಶ. ಅವರ ಗ್ಯಾಂಗ್ ಏನಿದೆ ಎಲ್ಲರ ವಿರುದ್ಧವೂ ಕೂಡ ಈಗಾಗಲೇ ಆಕ್ರೋಶ ಭುಗಿಲೆದ್ದಿದೆ. ರೇಣುಕಾಸ್ವಾಮಿ ಹತ್ಯೆಯನ್ನ ಖಂಡಿಸಿ ಬೃಹತ್ ಅಭಿಯಾನವನ್ನ ಇವತ್ತು ನಡೆಸಲಾಗುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಅಭಿಯಾನವನ್ನ ಇವತ್ತು ಮಾಡಲಾಗುತ್ತೆ. ಇವತ್ತು ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯವರೆಗೆ ಅಭಿಯಾನವನ್ನ ಮಾಡಲಾಗುತ್ತೆ. Justice for Renukaswamy hang Darshan and gang ಅಭಿಯಾನವನ್ನ ಇವತ್ತು ಮಾಡಲಾಗುತ್ತೆ. ಇವತ್ತು ಇಡೀ ದಿನ ಅಭಿಯಾನವನ್ನ ಮಾಡಲಿದ್ದಾರೆ ಜನರು. ಕಾನೂನು ಎಲ್ರಿಗೂ ಕೂಡ ಒಂದೇ. ಎಸ್, ಏನು ದರ್ಶನ್ ಇರ್ಲಿ, ಸಾಮಾನ್ಯರಿರ್ಲಿ, ರೇಣುಕಾಸ್ವಾಮಿ ಕಗ್ಗೊಲೆಯನ್ನ ನಾವೆಲ್ಲ ಖಂಡಿಸ್ತೇವೆ ಅಂತ ಹೇಳಿ ಸಂದೇಶವನ್ನ ಸಾರುವಂತಹ ಅಭಿಯಾನವನ್ನ ಇವತ್ತು ಆರಂಭಿಸಿ ರೇಣುಕಾಸ್ವಾಮಿ ಕುಟುಂಬದ ಜೊತೆಯಲ್ಲಿ ನಿಲ್ತಾ ಇದ್ದಾರೆ ಇವತ್ತು ಜನರು. ಟ್ವೀಟ್ ಎಕ್ಸ್ ಖಾತೆಯಲ್ಲಿ ನಟ ದರ್ಶನ್ ಅಂಡ್ ಗ್ಯಾಂಗ್ ವಿರುದ್ಧವಾಗಿ ಇವತ್ತು ಕಿಡಿಕಾರಲಿದ್ದಾರೆ. ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೂಡ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಾಜಶೇಖರ್. ಎಸ್, ಏನಿದು ಅಭಿಯಾನ ಅಂತ ಹೇಳಿ ಈಗಾಗಲೇ ಈ ವಿಚಾರವನ್ನ ಕೂಡ ದೇಶದಾದ್ಯಂತ ಖಂಡಿಸ್ತಾ ಇರುವಂತದ್ದು, ದೇಶದಾದ್ಯಂತ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಕ್ರೋಶ ಕೂಡ ಹೊರಹಾಕ್ಲಾಗ್ತಾ ಇರುವಂತದ್ದು. ಜೊತೆಗೆ ಇವತ್ತಿನ ಒಂದು ಅಭಿಯಾನ ಏನಾಗ್ತದೆ, ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡೋದಾದ್ರೆ.
ಹೌದು ಕುಸುಮ, ಏನು ಡಿಬಾಸ್ ಗ್ಯಾಂಗ್ ಏನು ಚಿತ್ರದುರ್ಗದ ಹುಡುಗ ಏನು ರೇಣುಕಾಸ್ವಾಮಿಯ ಹತ್ಯೆಯನ್ನ ಮಾಡಲಾಗಿತ್ತು. ಹತ್ಯೆಯನ್ನ ಮಾಡಿದ ಬಳಿಕ ನಿನ್ನೆಯಷ್ಟೇ ವೀರಶೈವ ಲಿಂಗಾಯತ ಸಮುದಾಯದ ಮುಖಂಡರು ಈಗಾಗಲೇ ಆಕ್ರೋಶವನ್ನ ಕೂಡ ಹೊರಹಾಕಿದ್ರು. ಒಂದು ಬೃಹತ್ ಪ್ರತಿಭಟನೆಗಳನ್ನ ಮಾಡುವ ಮೂಲಕವಾಗಿ ಏನೋ ದರ್ಶನ್ ಗ್ಯಾಂಗ್ ವಿರುದ್ಧವಾಗಿ ಆಕ್ರೋಶವನ್ನು ಹೊರಹಾಕಿದ್ಲು. ಅಷ್ಟೇ ಅಲ್ಲದೆ ಇವತ್ತು ಕೂಡ ಏನು ಒಂದು ಎಕ್ಸ್ ಖಾತೆಯ ಮೂಲಕವಾಗಿ ಒಂದು ರಾಜ್ಯದಾದ್ಯಂತ ಅಷ್ಟೇ ಅಲ್ಲದೆ ದೇಶದಾದ್ಯಂತವೂ ಕೂಡ ಅಭಿಯಾನವನ್ನ ಆರಂಭಿಸಿದ್ದಾರೆ. ಅಷ್ಟೇ ಅಲ್ಲದೆ ವೀರಶೈವ ಲಿಂಗಾಯತ ಮಹಾಸಭಾವು ಕೂಡ ಈ ಒಂದು ಖಂಡನೆಯನ್ನು ಕೂಡ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಇಡೀ ದೇಶದಾದ್ಯಂತ ಈ ಒಂದು ಎಕ್ಸ್ ಖಾತೆಯ ಮೂಲಕವಾಗಿ ನ್ಯಾಯಕ್ಕಾಗಿ ಒತ್ತಾಯಿಸಿ ಇವತ್ತು ಅಭಿಯಾನವನ್ನ ಮಾಡ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ಮತ್ತೊಂದು ಕಡೆ ಇವತ್ತು ಆ ಒಂದು ರೇಣುಕಾಸ್ವಾಮಿಯ ಮನೆಯಲ್ಲಿ ಮೂರನೇ ದಿನದ ಪುಣ್ಯತಿಥಿ ಕಾರ್ಯವನ್ನು ಕೂಡ ಮಾಡ್ತಾ ಇದ್ದಾರೆ. ಇಂದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಏನು we are S ಬಡಾವಣೆಯಲ್ಲಿರ್ತಕ್ಕಂಥ ಮನೆಯಲ್ಲಿ ಪುಣ್ಯತಿಥಿ ಕಾರ್ಯವನ್ನ ಮಾಡಿ ಏನು ಸಮಾಧಿಗೆ ತೆರಳಿ ಅಲ್ಲಿ ಏನು ವೀರಶೈವ ಲಿಂಗಾಯತ ಸಂಪ್ರದಾಯದಂತೆ ವಿಧಿವಿಧಾನವನ್ನು ಕೂಡ ಏನು ಮಾಡುವಂತದ್ದು, ಹಾಲು ತುಪ್ಪ ಬಿಡುವಂತಹ ಕಾರ್ಯವನ್ನು ಮಾಡ್ತಾ ಇದೆ. ಮತ್ತೊಂದು ಕಡೆ ಇವತ್ತು ಆ ಏನು ಬೆಂಗಳೂರಿನಿಂದ ಐದು ಮಂದಿ ಆರೋಪಿಗಳನ್ನ ಕರೆತರುವಂತಹ ಸಾಧ್ಯತೆ ಇದ್ದು ಸ್ಥಳ ಮಹಜರನ್ನು ಕೂಡ ಮಾಡ್ತಾರೆ. ಅದರಲ್ಲೂ ಪ್ರಮುಖವಾಗಿ ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡಿದಂತಹ ಗ್ಯಾಂಗ್ ನಲ್ಲಿ ಏನು ರಾಘವೇಂದ್ರ, ವಿನಯ್, ಕಾರ್ತಿಕ್, ಕೇಶವಮೂರ್ತಿ ಸೇರಿದಂತೆ ಐದು ಮಂದಿ ಆರೋಪಿಗಳನ್ನ ಕರೆತರುವಂತಹ ಸಾಧ್ಯತೆ ಇದ್ದು ಇಂದು ಸ್ಥಳ ಮಹಜರನ್ನ ಮಾಡ್ತಾರೆ. ಅದರಲ್ಲೂ ಪ್ರಮುಖವಾಗಿ ಏನು ಚಿತ್ರದುರ್ಗದ ದರ್ಶನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಏನ್ ರಾಘವೇಂದ್ರ ಇದ್ದಾರೆ, ಅವರ ಕೋಳಿ ಬುರ್ಜನಟ್ಟಿಯಲ್ಲಿರ್ತಕ್ಕಂತಹ ನಿವಾಸ ಮತ್ತೆ ಆತನ ಏನು ರೇಣುಕಾಸ್ವಾಮಿಯ ಬೈಕ್ ಪತ್ತೆಯಾದಂತಹ ಚಳ್ಳಕೆರೆಯ ಬಾಲ ಗೇಟ್ ಸಮೀಪದ ಬಾಲಾಜಿ ಬಾರ್ ಬಳಿ ಇರತಕ್ಕಂತಹ ಒಂದು ಸ್ಥಳವನ್ನು ಮಹಜರು ಮಾಡುವಂತಹ ಸಾಧ್ಯತೆ ಇದೆ. ಪೊಲೀಸ್ ಬಿಗಿ ಭದ್ರತೆಯಲ್ಲಿ ಈ ಒಂದು ಸ್ಥಳ ಮಹಜರು ಪ್ರಕ್ರಿಯೆಯು ಕೂಡ ನಡೆಯುವಂತಹ ಒಂದು ಸಾಧ್ಯತೆ ಇದೆ ಕುಸುಮ.
ಎಸ್, ಈಗ ಕುಟುಂಬದ ಪರಿಸ್ಥಿತಿ ಯಾವ ರೀತಿ ಆಗಿದೆ?
ಎಸ್, ಪ್ರಮುಖವಾಗಿ ಈಗಾಗಲೇ ಇದ್ದಂತಹ ಒಬ್ಬ ಮಗನನ್ನ ಕಳೆದುಕೊಂಡಂತಹ ಏನು ಶಿವಣ್ಣ ಗೌಡರ್ ಕುಟುಂಬ ಏನಿದೆ, ರೇಣುಕಾ ಸ್ವಾಮಿಯನ್ನ ಕಳೆದುಕೊಂಡ ತೀವ್ರ ದುಃಖದಲ್ಲಿ ಆ ಒಂದು ಕುಟುಂಬ ಇರ್ತಕ್ಕಂಥದ್ದು. ಆ ಕುಟುಂಬದ ಒಂದು ಸಾಂತ್ವನ ಹೇಳಲಿಕ್ಕೆ ಈಗಾಗಲೇ ರಾಜಕೀಯ ಮುಖಂಡರಿರ್ಬೋದು, ಮಠಾಧೀಶರಿರ್ಬೋದು, ಈಗಾಗಲೇ ಪ್ರತಿನಿತ್ಯವೂ ಕೂಡ ಬರ್ತಾ ಇದ್ದಾರೆ. ಏನು ತಡರಾತ್ರಿ ಈಗಾಗಲೇ ಚಿತ್ರದುರ್ಗದ ಸಂಸದರಾದಂತಹ ಗೋವಿಂದ ಕಾರಜೋಳ ಇರ್ಬೋದು, ಮುರುಘಾ ಮಠದ ಉಸ್ತುವಾರಿ ಮಠಾಧೀಶರಾದಂತಹ ಬಸವಪ್ರಭು ಸ್ವಾಮೀಜಿ ಇರ್ಬೋದು, ಹಲವು ಮಠಾಧೀಶರು ಕೂಡ ಬರುವಂತದ್ದು. ಅಷ್ಟೇ ಅಲ್ಲದೆ ಪಂಚಪೀಠಗಳ ಮಠಾಧೀಶರು ಕೂಡ ಫೋನ್ ಮೂಲಕವಾಗಿ ಶಿವಣ್ಣಗೌಡರ ಕುಟುಂಬಕ್ಕೆ ಸಾಂತ್ವನ ಹೇಳಿರ್ತಕ್ಕಂಥದ್ದು. ನೋವಿನಲ್ಲಿ ಇರುವಂತಹ ಕುಟುಂಬಕ್ಕೆ ಎಲ್ಲರೂ ಕೂಡ ಬಂದು ಸಾಂತ್ವನ ಹೇಳುವಂತಹ ಒಂದು ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಮಗನನ್ನ ಕಳೆದುಕೊಂಡಂತಹ ಒಂದು ಕುಟುಂಬಸ್ಥರು, ಅಷ್ಟೇ ಅಲ್ಲದೆ ಪತ್ನಿಯು ಕೂಡ ತೀವ್ರ ದುಃಖತಪ್ತರಾಗಿದ್ದಾರೆ ಅಂತಾನೆ ಹೇಳ್ಬೋದು Kusuma.
Yes, thank you Rajashekhar ತಮ್ಮೆಲ್ಲ ಮಾಹಿತಿಗಾಗಿ.